ಮಾಡುವಲ್ಲೇ ಸರ್ಕಾರ ಕಾಲಹರಣ ಮಾಡುತ್ತಿದ್ದು, ಭತ್ತ ಬೆಳೆಗಾರರ ಗೋಳು ಕೇಳುವವರೇ ಇಲ್ಲದಂತಾಗಿದ್ದು, ಈ ಬಾರಿ ಭತ್ತದ ಬೆಲೆ ಕಳೆದ ವರ್ಷಕ್ಕಿಂತಲೂ ರೂಪಾಯಿ ಸಾವಿರ ಕಡಿಮೆಯಾಗಿದ್ದು, ರೈತರು ನಷ್ಟ ಅನುಭವಿಸುತ್ತಿದ್ದಾರೆ. ಯುದ್ಧದ ಕಾಲದಲ್ಲಿ ಶಸ್ತ್ರಾಭ್ಯಾಸ ಎಂಬಂತೆ ಖರೀದಿ ಕೇಂದ್ರ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಖರೀದಿ ಮಾಡದೇ ಇರುವುದೇ ಕಾರಣವಾಗಿದೆ. ವೇದಿಕೆಗಳಲ್ಲಿ ರೈತರ ಹಾಡಿ ಹೊಗಳಿ ಪ್ರಶಂಸೆ ಮಾಡಿ ಮೊಸಳೆ ಕಣ್ಣೀರು ಸುರಿಸಿದರೆ ಸಾಲದು, ರೈತರ ರಕ್ಷಣೆ ಮಾಡಲು ನಷ್ಟ ಪರಿಹಾರ ಕೊಡಿಸಿಕೊಡಬೇಕೆಂದು ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಒತ್ತಾಯಿಸುತ್ತಿದೆ. ಜಿಲ್ಲೆಯ ಕೆಆರ್ ನಗರ, ನಂಜನಗೂಡು, ಟಿ ನರಸೀಪುರ ತಾಲೂಕುಗಳಲ್ಲಿ ಉತ್ತಮ ಭತ್ತ ಬೆಳೆದಿದ್ದು, ಸರ್ಕಾರ ಖರೀದಿ ಕೇಂದ್ರ ತೆರೆದು ಖರೀದಿ ಕೇಂದ್ರ ಮಾಡದೆ ಖರೀದಿ ಮಾಡದೇ ಇರುವುದರಿಂದ ಇದರ ಲಾಭ ಬಂಡವಾಳಶಾಹಿಗಳು, ರೈಸ್ ಮಿಲ್ ಮಾಲೀಕರು ಹಾಗೂ ಮಧ್ಯವರ್ತಿಗಳ ಪಾಲಾಗುತ್ತಿದ್ದು, ರೈತರು ನಷ್ಟಕ್ಕೆ ಒಳಗಾಗಿದ್ದು ಭತ್ತ ಖರೀದಿ ಮಾಡುವಂತೆ ಒತ್ತಾಯಿಸಿ ಬನ್ನೂರು ಸಂತೆಮಾಳ ಮೈಸೂರು ಮಳವಳ್ಳಿ ಮುಖ್ಯ ರಸ್ತೆಯಲ್ಲಿ ರಸ್ತೆಗೆ ಭತ್ತ ಸುರಿದು ಪ್ರತಿಭಟನೆ ನಡೆಸಿ ತಮ್ಮ ಗಮನಕ್ಕೆ ಸೆಳೆಯುತ್ತಿದ್ದೇವೆ.
ನಮ್ಗೆ ಜನ ಜಗಳ ಬಂದಿದ್ರು ಮಾಡ್ತಾರೆ ಸಾಹೇಬ್ರೆ.
ಸರ್ಕಾರ ಭತ್ತ ಖರೀದಿ ಕೇಂದ್ರ ಭತ್ತ ಖರೀದಿ ಮಾಡದೆ ರೈತರನ್ನು ಬೀದಿಗೆ ತಳ್ಳಿದೆ ಎಂದು ಆಕ್ರೋಶ ಆಕ್ರೋಶ ವ್ಯಕ್ತಪಡಿಸಿ, ಕೋಟೆ ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಮುಚ್ಚಿದಂತೆ ಭತ್ತ ರಾಗಿ ಕಟಾವು ಪ್ರಾರಂಭವಾಗಿ ತಿಂಗಳುಗಳೇ ಕಳೆದರೂ ಖರೀದಿ ಮಾಡದೆ ಕಣ್ಣ ಮುಚ್ಚಾಲೆ ನಾಟಕವಾಡುತ್ತಿರುವುದು ಸ್ಪಷ್ಟವಾಗಿ ಎದ್ದು ಕಾಣುತ್ತಿದೆ.
ಬಾತ್ರೂಮ್ ಇಟ್ಕೊಂಡು
ಸರ್ಕಾರಕ್ಕೆ ಚೆಲ್ಲಾಟ, ರೈತರಿಗೆ ಪ್ರಾಣ ಸಂಕಟವಾಗಿದೆ.
ಆಯ್ತು, ಈ ಕೆಲಸ ಈ ಕೆಲಸ ಆದ್ಮೇಲೆ ಅಪ್ಡೇಟ್ ಸಿಗ್ತದೆ.
ಅನ್ನದಾತ ರೈತ ಸಾಲ ಸೋಲ ಮಾಡಿ ಭತ್ತ ಬೆಳೆದಿದ್ದು, ಸಾಲಗಾರರ ಕಿರುಕುಳ ಹಾಗೂ ಮಾನಕ್ಕೆ ಅಂಜಿ ಸರ್ಕಾರ ನಿಗದಿಪಡಿಸಿದ ಕ್ವಿಂಟಾಲ್ ಎರಡು ಸಾವಿರದ ಮುನ್ನೂರು ಇಪ್ಪತ್ತೈ ಇಪ್ಪತ್ತು ರೂಪಾಯಿಗಳಿಗಿಂತಲೂ ಕಡಿಮೆ ಬೆಲೆಗೆ ಬಂಡವಾಳಶಾಹಿಗಳು, ರೈಸ್ ಮಿಲ್ ಮಾಲೀಕರು ಹಾಗೂ ಮಧ್ಯವರ್ತಿಗಳಿಗೆ ಕೇವಲ ಎರಡು ಸಾವಿರದಿಂದ ಎರಡು ಸಾವಿರದ ನೂರು ರೂಗಳಿಗೆ ಕಣದಲ್ಲೇ ಮಾರಾಟ ಮಾಡುತ್ತಿದ್ದು, ಮತ್ತೆ ಸಾಲಕ್ಕೆ ಸಿಲುಕುತ್ತಿದ್ದಾರೆ.
ಚೆನ್ನಾಗಿ ಹುಟ್ಟಾಕಿರಿ ಅವನಿಗೆ ನೋಡ್ತಾ ಇರ್ತೀನಿ. ಹ್ಮ್ ಅದೇ ಅದೇ
ವ್ಯಾಪಾರಸ್ಥರು ಶ್ರೀಮಂತರಾಗುತ್ತಿದ್ದಾರೆ. ರೈತ ಮಾತ್ರ ಸಾಲಗಾರನಾಗಿಯೇ ಉಳಿದು ಸಾಲ ತೀರಿಸಲು ಸಾಧ್ಯವಾಗದೆ, ಇತ್ತ ಜೀವನ ನಡೆಸಲು ಆಗದೆ ಹೆಣಗಾಡಿ ಆತ್ಮಹತ್ಯೆ ಶರಣಾಗುತ್ತಿದ್ದರು.
ನಮ್ಮ
ಸರ್ಕಾರ ಕಣ್ಣು ಮುಚ್ಚಿ ಕುಳಿತಿರುವುದು ಅನುಮಾನ ಮೂಡುತ್ತಿದೆ. ರೈತರ ಸಮಸ್ಯೆಗಳ ಉಲ್ಬಣಕ್ಕೆ ಸರ್ಕಾರದಲ್ಲಿ ಕಠಿಣ ಕಾನೂನು ಕ್ರಮ ಇಲ್ಲದ ಕಾರಣ ರೈತ ಬೆಳೆ ಬೆಳೆಯಲು ಮಾಡಿದ ಖರ್ಚಿನ ಹಣವೂ ಸಹ ಸಿಗದೆ ರೈತರು ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳಿಗೆ ಸಿಲುಕಿದ್ದರು.
ಅವ್ರ ಪರಿಚಯ ಇರ್ತಾರಲ್ಲ, ಇಲ್ಲ ನೀರಾ. ಅವ ಸೈನ್ಯಕ್ಕೆ ಹೋಗಿದ್ದಾವ, ಇಲ್ಲ ಹೊಲ ಹೋಗಿದ್ದ ನೋಡ್ಕೊತ ಅವ್ರ ಅಪ್ಪಿಗೆ ನಮ್ಮ ರಾಮ್
ಇದನ್ನು ಕಂಡು ಕಾಣದಂತೆ ಜನಪ್ರತಿನಿಧಿಗಳು ಹಾಗೂ ಸರ್ಕಾರಗಳು ಜಾಣ ಕುರುಡರಂತೆ ವರ್ತಿಸುತ್ತಿರುವುದು ಸರಿಯಾದ ಕ್ರಮ ಅಲ್ಲ.
ನಂಜುಂಡೇಗೌಡ ನಂಜುಂಡೇಗೌಡ ಅವನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ ಗ್ರಾಮದಲ್ಲಿ, ನಮ್ಮವ್ರು ಹೇಳ್ತಾರೆ.
ರೈತನ ಹೊಗಳಿ ಮೊಸಳೆ ಕಣ್ಣೀರು ಸುರಿಸುವ ಬದಲು ರೈತರ ಸಂಕಷ್ಟಕ್ಕೆ ಸ್ಪಂದಿಸಿ ಪರಿಹಾರ ಹುಡುಕಲು ಕೃಷಿ ಇಲಾಖೆ ಅಧಿಕಾರಿಗಳು ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳಿಂದ ಜಂಟಿ ಸಮೀಕ್ಷೆ ನಡೆದಿ ನಡೆಸಿ ಬೆಳೆ ನಷ್ಟ ಪರಿಹಾರ ಪರಿಹಾರ ಕೊಡಿಸುವಂತಾಗಬೇಕು. ಕೂಡಲೇ ಈ ಕೂಡಲೇ ಭತ್ತ ಖರೀದಿ ಖರೀದಿ ಕೇಂದ್ರಗಳನ್ನು ತೆರೆಸಿದ ಕನಿಷ್ಠ ಬೆಂಬಲ ಬೆಲೆ ಎರಡು ಸಾವಿರದ ಮುನ್ನೂರು ಎರಡು ಸಾವಿರದ ಮುನ್ನೂರ ಇಪ್ಪತ್ತು ರೂಗಳ ಜೊತೆಗೆ ಐನೂರು ರೂ ಐನೂರು ರೂಪಾಯಿ ಪ್ರೋತ್ಸಾಹ ನೀಡಿ ಖರೀದಿ ಮಾಡಿ ಭತ್ತ ಬೆಳೆಗಾರರ ರೈತರ ರಕ್ಷಣೆ ಮಾಡಬೇಕು.
ಅಮ್ಮಂದೊಂದು ಕಥೆ ಇದೆಲ್ಲಿ ಎಲ್ಲಿದ್ದೆ ಎಷ್ಟು ದಿನ
ಹಾಗೂ ಬೆಂಬಲ ಬೆಲೆ ಬೆಲೆಗಿಂತ ಕಡಿಮೆ ಬೆಲೆಗೆ ಖರೀದಿ ಮಾಡುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಂಡು ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕೆಂದು ಒತ್ತಾಯಿಸುತ್ತಿದ್ದೇವೆ.
ಚಿಕ್ಕಲ್ಕಣಿ.
ವಂದನೆಗಳು ಪದಾಧಿಕಾರಿಗಳು.
ಹಾಗೂ ನಿಮಗೆ ಏನು ಇದು ಒತ್ತಾಯ ಪತ್ರದಲ್ಲಿ ಕೋರಿದ್ದೀರಾ, ಅದು ಆದಷ್ಟು ಬೇಗ ಈಡೇರಲಿ ಅಂತೇಳಿ ನಾನು ಕೂಡ ಆಶಿಸ್ತೀನಿ.
ಇಲ್ಲ ಇಲ್ಲ, ನಾವು ಅದೆಲ್ಲ ಮಾಡ್ತೀವಿ.